ಅಯ್ಯೋ ಇದೇನು, ನಮ್ಮ ಬೇಬಿ ಬತ್ತೀನಿ ಅಂತ ಹೇಳಿದ್ಲು, ಇನ್ನೂ ಬಂದಿಲ್ವಲ್ಲ? ಅಲ್ಲ, ಇಷ್ಟೊತ್ತು ಕಾಲೇ ಬರ್ಬೇಕಿತ್ತಲ್ಲ, ಎಲ್ಲೋದ್ಲು? ನನ್ನ ಚಿನ್ನು ಮರಿ ಕಾಣ್ತಾನೆ ಇಲ್ವಲ್ಲ? ಒಂದು ಫೋನ್ ಮಾಡಿ ನೋಡ್ತೀನಿ.
ಹಲೋ.
ಹಲೋ ಚಿನ್ನು ಮರಿ, ಎಲ್ಲಿದ್ಯಾ? ನಾನು ಇಲ್ಲೇ ಪಾರ್ಕಲ್ಲಿ ಕಾಯ್ತಾ ಇದ್ದೀನಿ, ನೀನೇ ಬಂದೇ ಇಲ್ವಲ್ಲ?
ಇರು ಬೇಬಿ, ಬರ್ತಾ ಇದ್ದೀನಿ. ಇಲ್ಲಿ ಟ್ರಾಫಿಕಲ್ಲಿ ಸಿಗಾಕೊಂಡ್ಬಿಟ್ಟಿದ್ದೀನಿ, ಒಂದು ನಿಮಿಷ ಇರಿ, ಬರ್ತೀನಿ.
ಅಯ್ಯೋ ಎಷ್ಟೊತ್ತು ಚಿನ್ನು ಮರಿ, ನೀನು ನೋಡ್ದೆ ನಾನು ಒಂದಿನ ಇರೋಕ್ಕಾಗಲ್ಲ ಗೊತ್ತಾ?
ಹಾ ಹೌದಾ ಮುದ್ದು ಮರಿ, ಬಂದೆ. ಒಂದೇ ಒಂದು ನಿಮಿಷ, ಇಲ್ಲೇ ಪಾರ್ಕ್ ಎಂಟ್ರೆನ್ಸಲ್ಲಿ ಇದ್ದೀನಿ, ಬರ್ತಾ ಇದ್ದೀನಿ ರೀ.
ಏ ಚಿನ್ನು.
ಹೇ ಮುದ್ದು, ಯಾವಾಗ ಬಂದೆ? ತುಂಬ ಜಾಸ್ತಿ ಹೊತ್ತು ವೆಯ್ಟ್ ಮಾಡಿಸಿದ್ನಾ? ಸಾರಿ.
ಅಯ್ಯೋ ಇಲ್ಲ ಇಲ್ಲ ಚಿನ್ನು ಮರಿ, ನಿಂಗೋಸ್ಕರ ನಾನು ಎಷ್ಟು ಜನ್ಮ ಬೇಕಾದ್ರೆ ಕಾಯ್ತೀನಿ.
ಅಯ್ಯೋ, ಜನ್ಮ ಜನ್ಮ ಯುಗ ಯುಗ ಕಾಯಕ್ಕೆ ನೀನೇನು ಯುಗ ಪುರುಷನಾ?
ಚಿನ್ನು ಮರಿ, ನಾನು ನಿಂಗೋಸ್ಕರ ಯಾವ ಪುರುಷ ಬೇಕಾದ್ರೂ ಆಯ್ತೀನಿ.
ಅಯ್ಯೋ ಹೌದಾ ಮುದ್ದು, ಸರಿ ಆಯಿತು. ಮತ್ತೆ ಏನು ಊಟ ಮಾಡ್ಕೊಂಡು ಬಂದ್ರಿ? ನಿಮ್ಮ ಹೆಂಡತಿ ಏನು ಮಾಡಿಕ್ಕಿದ್ಲು?
ಅಯ್ಯೋ ಚಿನ್ನು ಮರಿ, ಏನ್ ಮಾಡಿಕ್ತಾಳ ಅವಳು? ಛೀ, ಅವಳ ಮುಖ ನೋಡಕ್ಕೂ ಇಷ್ಟ ಇಲ್ಲ ಗೊತ್ತಾ ನನಗೆ. ಬೆಳಗ್ಗೆ ಅಂತೂ ಸರಿಯಾಗಿ ಮಾಡಿ ಬಂದಿದ್ದೀನಿ ಅವಳಿಗೆ.
ಹೌದಾ? ನಿಮ್ಮನ್ನ ನೋಡಿದ್ರೆ ನನಗೆ ತುಂಬ ಪಾಪ ಅಯ್ಯೋ ಅನ್ಸುತ್ತೆ.
ಯಾಕೆ ಚಿನ್ನು ಮರಿ?
ಮತ್ತೆ ಇನ್ನೇನು, ಅವಸರ ಅವಸರವಾಗಿ ಹೋಗ್ಬಿಟ್ಟು ಅವಳನ್ನ ಮದುವೆ ಆಗ್ಬಿಟ್ಟಿದ್ದೀರಾ? ಹಾಂ, ನಿಮ್ಮ ನೋಡಿದ್ರೆ ಅಯ್ಯೋ ಪಾಪ ಅನ್ಸುತ್ತೆ ಅಂತ ದಡ್ಡಿನೋಗಿ ಮದುವೆ ಆಗ್ಬಿಟ್ಟಿದ್ದೀರಲ್ಲ ನೀವು. ನನಗೆ ಮುಂಚೆನೇ ಯಾಕೆ ಸಿಗಬಾರ್ದಿತ್ತು?
ಹೋಗ್ಲಿ ಬಿಡು ಚಿನ್ನು ಮರಿ, ಇವಾಗಾದ್ರೂ ಸಿಕ್ಕಿದ್ದೀನಲ್ಲ.
ನನಗೂ ಅದೇ ಖುಷಿ.
ಹ್ಮ್ ಸರಿ ಚಿನ್ನು ಮರಿ, ಎಲ್ಲೋಗಣ?
ನೀವು ಎಲ್ಲಿ ಕರ್ಕೊಂಡೋದ್ರೂ ನಾನು ಬರ್ತೀನಿ. ನರ್ಕಕ್ಕೆ ಬಂದರೂ ಬರ್ತೀನಿ, ಸ್ವರ್ಗಕ್ಕೆ ಹೋದ್ರೂ ಬರ್ತೀನಿ.
ಅಯ್ಯೋ ನನ್ನ ಬಂಗಾರ ಚಿನ್ನು ಮರಿ ನೀನು. ಸರಿ ಆಯ್ತು, ಪಾಪ ಬಂದು ಬಂದು ಕಾಲು ನೋವುತ್ತಿರ್ಬೋದೇನೋ, ಕೂತ್ಕೊಳ್ಳೋಣ ಬಾ.
ಅಯ್ಯೋ ಮುದ್ದು, ನಿನ್ನ ನೋಡೋಕ್ಕೆ ಬರೋ ಖುಷಿಲಿ ನಂಗೆ ಯಾವ ನೋವು ಗೊತ್ತಾಗಲ್ಲ ಗೊತ್ತಾ?
ಹೌದಾ ಚಿನ್ನು?
ಹ್ಞೂ, ಆದರೂ ನಿನ್ನ ಹೆಂಡತಿ ಹತ್ರ ಒಂದು ವರ್ಷ ಹೆಂಗೆ ಸಂಸಾರ ಮಾಡಿದೆ? ಆ ಅವಳಿಗೆ ಓದಕ್ಕೆ ಬರಲ್ಲ, ಬರೆಯಕ್ಕೆ ಬರಲ್ಲ ಅಂಥವಳನ್ನೆಲ್ಲ ಮದುವೆ ಆಗಿದೆಯಲ್ಲ ಹೋಗಿ ನೀನು.
ಏನ್ ಮಾಡೋದು ಚಿನ್ನು, ಓ, ನಮ್ಮಮ್ಮ ಕರ್ಕೊಂಬಂದು ಮದುವೆ ಮಾಡ್ಬಿಡ್ತು ನಂಗೆ. ಇಲ್ಲ ಅಂದಿದ್ರೆ ನಾನು ಆಯ್ತಾನೆ ಇರಲ್ಲ ಗೊತ್ತಾ? ಆ ನನಗೂ ನಿನ್ನಂತ ಹುಡುಗಿ ಸಿಗ್ತಾಳೇನೋ, ಚೆನ್ನಾಗಿ ಓದಿರೋಳು ಅಂತ ನಾನು ಕಾಯ್ತಾ ಇದ್ದೆ. ಅಷ್ಟರಲ್ಲಿ ನಮ್ಮ ಅವ್ವ ಅರ್ಜೆಂಟ್ ಮಾಡಿ ಅರ್ಜೆಂಟ್ ಮಾಡಿ ತಕೊಂಬಂದ ದಡ್ಮುಂಡೆಯ ತಕೊಂಬಂದು ನನಗೆ ಕೊಟ್ಬಿಡ್ತು ಚಿನ್ನು. ಈಗ ಏನು ಮಾಡೋದು ನಾವು?
ಅಯ್ಯೋ ಇನ್ನೇನು ಮಾಡೋಕ್ಕಾಗುತ್ತೆ? ಅವಳಿಗೆ ಡಿವೋರ್ಸ್ ಕೊಡೋದು, ನನ್ನ ಮದುವೆ ಆಗೋದು, ಏನಂತೀರಾ?
ಹ್ಞೂ ಹ್ಞೂ, ಹಂಗೆ ಮಾಡ್ತೀನಿ ಹಂಗೆ ಮಾಡ್ತೀನಿ. ಅದಕ್ಕೆ ಇವತ್ತು ಬೆಳಗ್ಗೆ ಚೆನ್ನಾಗಿ ಜಳಕಾಯಿ ಬಂದಿದ್ದೀನಿ ಅವಳ ಹತ್ರ. ಹ್ಞೂ.
ಓ ಮೈ ಗಾಡ್, ಹೌದಾ ಚಿನ್, ಹೌದಾ ಮುದ್ದು?
ಹ್ಞೂ ಚಿನ್ನು. ಓ, ಚಿನ್ನು, ಅಲ್ಲಿ ಯಾರೋ ನಮ್ಮನ್ನೇ ನೋಡ್ತಾವ್ರೆ, ಒಂಚೂರು ಈ ಕಡೆಗೆ ಹೋಗೋಣ.
ಅಯ್ಯೋ ಮುದ್ದು, ನೋಡಿ ನೋಡ್ಕೋತಾರೆ ಬಿಡು. ನಾವಿಬ್ರು ಹೆಂಗಿದ್ರು ಮದುವೆ ಆಗೋರಲ್ವಾ, ಲವ್ವರ್ಸ್ ಅಲ್ವಾ, ನೋಡ್ಕೊಳ್ಳಿ ಬಿಡು.
ಅದು ನಮ್ಮ ಉಂಗೋಗಿ ಉಂಗ್ ಹೋಗಿ ಹೇಳ್ಬಿಟ್ಟಾರು ಅಂತ ಭಯ ಚಿನ್ನು. ನಮ್ಮ ಕಾಲೇಜ್ನವರೆಲ್ಲ ಇಲ್ಲೇ ಬರ್ತಾರೆ ಅದಕ್ಕೆಯ.
ಅಯ್ಯೋ ನೀನಿವಾಗ ದೊಡ್ಡವನಾಗಿದ್ಯಾ, ಆ ಪೊಲೀಸ್ ಕೆಲ್ಸಕ್ಕೆ ಹೋಗ್ತಿದ್ಯಾ ಅಂತದ್ರಲ್ಲಿ ಏನ್ಕೆ ಏನ್ಕೆ ಎದ್ರಕೋತೆ ಹೇಳು? ನೀನೇ ಪೊಲೀಸ್ ಇರ್ಬೇಕಾದ್ರೆ ಬೇರೆಯವ್ರಿಗೆ ಎದ್ರಕೋತಿಯಲ್ಲ ನೀನು. ಆ ಏನು ಮುದ್ದು ಹಿಂಗಾದ್ರೆ ನೀನು ಮುಂದಕ್ಕೆ ನನ್ನ ಹೆಂಗೆ ನೋಡ್ಕೊಂತೀಯಾ? ಇಷ್ಟೊಂದು ಎದ್ರುಕೊಂಬಾರ್ದು.
ಸರಿ ಚಿನ್ನು, ಆಯಿತು. ಸರಿ, ನೀನೇನು ತಿನ್ಕೊಂಬಂದೆ?
ಅಯ್ಯೋ ಏನು ತಿನ್ಲಿ, ನಮ್ಮ ಪಿ ಜಿಲೇನೋ ನೆಟ್ಟಗೆ ಮಾಡೇ ಇರಲಿಲ್ಲ, ಏನೋ ಒಂಚೂರು ತಿನ್ಕೊಂಡು ಬಂದೆ ಬಿಡಿ. ಸರಿ ಆಯಿತು. ಇನ್ನೇನು, ನಾನು ಮೊನ್ನೆ ಏನೋ ಹೇಳಿದ್ನಲ್ಲ, ಏನು ಯೋಚನೆ ಮಾಡಿದೆ ಮುದ್ದು?
ಹೌದಾ? ಏನು ಹೇಳಿದೆ ಚಿನ್ನು? ನಂಗೆ ನೆನಪಾಯ್ತಿಲ್ವಲ್ಲ.
ಹೋಗಿ, ಯಾವಾಗಲೂ ಇದೇ ಆಯಿತು. ನಾನು ಹೇಳಿರ್ಲಿವಾ ನನ್ನ ಬರ್ತಡೇ ಬರ್ತಿದೆ, ನನಗೊಂದು ಚಿನ್ನದ ಸರ ಬೇಕು ಅಂತ? ಮ್, ನೀವು ನಾನು ಹೇಳಿದ್ದೇನೂ ಕೊಡ್ಸಲ್ಲ, ಬರೀ ಚಿನ್ನು ಮುದ್ದು ಅಂದ್ಕೊಂಡೇ ಇರ್ತೀರಲ್ವಾ? ಆಯಿತು ಬಿಡಿ, ಹೋಗಿ.
ಅಯ್ಯೋ ಚಿನ್ನುಮರಿ ಚಿನ್ನುಮರಿ, ಏನಕ್ಕೆ ಬೇಜಾರು ಮಾಡ್ಕೊಂಡೆ? ನಾನು ಕೊಡಿಸ್ತೀನಿ, ಯಾಕೆ ಮುನ್ಸ್ಕೊಂಬಿಟ್ಟೆ? ನಾನು ಹೇಳಿರ್ಲಿವಾ ಕೊಡಿಸ್ತೀನಿ ಅಂತ? ಮನೇಲಿ ಸ್ವಲ್ಪ ಪ್ರಾಬ್ಲಮ್ ಆಗ್ಬಿಟ್ಟೈತೆ ಚಿನ್ನುಮರಿ. ಆ, ಆಮೇಲೆ ನಿಂಗೆ ಕೊಡ್ಸೇ ಕೊಡಿಸ್ತೀನಿ, ಇನ್ನು ಐದು ದಿವಸ ಅಲ್ವಾ, ಕೊಡಿಸ್ತೀನಿ ಸುಮ್ಮನಿರು. ತಿರ್ಗೋ ಈ ಕಡೆಗೆ, ಯಾಕೆ ಬೇಜಾರು ಮಾಡ್ಕೊತೀಯಾ?
ಹೋಗಿ, ಯಾವಾಗಲೂ ಇದೇ ಆಯಿತು. ನನಗೊಂದು ಚಿನ್ನದ ಸರ ಕೊಡ್ಸಿ ಅಂತ ಎಷ್ಟು ದಿನದಿಂದ ಕೇಳ್ತಾ ಇದ್ದೀನಿ, ಮೂರು ತಿಂಗಳಿಂದನೂ ಕೇಳ್ತಾ ಇದ್ದೀನಿ, ಕೊಡ್ಸೋದೇ ಇಲ್ಲ ನೀವು.
ಚಿನ್ನುಮರಿ ಚಿನ್ನುಮರಿ ಹೇಳ್ತಾ ಇಲ್ವಾ? ಆ ನಾಳಿಕೆ ನೋಡು, ಇನ್ನು ನಾಳೆಕೆಲ್ಲ ನಾಡ್ದು ನಾಡ್ದು ಪಕ್ಕ ನಿಂಗೆ ಚಿನ್ನದ ಸರವ ತಗೊಂಬಂದು ಕೊಡ್ತೀನಿ, ಆಯ್ತಾ? ಆ ಒಂಚೂರು ನಗು, ನೀನು ಸಪ್ಕಿದ್ರೆ ಚೆನ್ನಾಗೇ ಕಾಣಲ್ಲ ಗೊತ್ತಾ? ನೀನು ನಕ್ಕಿದೆಯಾ ಭಾರಿ ಚೆನ್ನಾಗಿ ಕಾಣ್ತೀಯ, ನಗು ಚಿನ್ನುಮರಿ.
ಹಂಗಾರೆ ತಕೊಂಬಂದು ಕೊಡ್ತೀರಲ್ವಾ?
ಹ್ಞೂ, ನಾನು ನಿನ್ನ ಬರ್ತಡೇ ಅಷ್ಟಲ್ಲಿಗೆ ಮಾಡಾಕ್ತೀನಿ, ನಿನ್ನ ಬರ್ತಡೇ ದಿನ ನಿನ್ ಕೊಳ್ಳಿಗೆ ಹಾಕ್ತೀನಿ, ಸರಿನಾ?
ಹೋ ಮೈ ಗಾಡ್, ಹೌದಾ ಮುದ್ದು? Thank you, thank you so much ಮುದ್ದು. ಓ, ಸರಿ, ಯಾವ ಥರ ಡಿಸೈನ್ ಮಾಡಾಕ್ತೀರಾ?
ನಿಂಗೆ ಯಾವ ಥರ ಬೇಕೋ ಆ ಥರ ನಿಂಗೆ ವಾಟ್ಸಪ್ಪಲ್ಲಿ ಕಳಿಸ್ತೀನಿ ಎಷ್ಟೊಂದು ಡಿಸೈನ್ಗಳನ್ನ. ಅದ್ರಲ್ಲಿ ನಿಂಗೆ ಯಾವ್ದು ಬೇಕು ಅಂತ ನೀನೇ ಸೆಲೆಕ್ಟ್ ಮಾಡು ಮು- ಚಿನ್ನು, ಆಯ್ತಾ?
ಓಕೆ ಮುದ್ದು, you are so cute.
Cute ನಾನೆಲ್ಲ ಮುದ್ದು, ನೀನು ಚಿನ್ನು ಕ್ಯೂಟು.
<laughs> ಹೌದಾ, ನಾನು ಅಷ್ಟು ಚೆನ್ನಾಗಿ ಕಾಣಿಸ್ತೀನಾ?
ಹೌದು ಚಿನ್ನು, ಆ, ನನ್ನ ಹೆಂಡ್ತಿದ್ದಾಳಲ್ಲ, ಒಳ್ಳೆ ಗೂಬೆ ಥರ ಕಾಣ್ತಾಳೆ. ಮೂರು ಅಥವಾ ಅದೇನೋ ಆ, ಚೂಡಿದಾರ ಹಾಕೊಂಡು ಒಳ್ಳೆ ಡುಮ್ಮುಕ ಕೂತ್ಕೊಂಡ್ಬಿಟ್ಟಾಳೆ. ಮತ್ತೆ ನೀನು ನೋಡು ಎಷ್ಟು ಚೆನ್ನಾಗಿದ್ಯಾ, ಎಷ್ಟು ಚೆನ್ನಾಗಿ ಮಾತಾಡ್ತೀಯಾ, ಆ ಎಷ್ಟು ಚೆನ್ನಾಗಿ ಇಂಗ್ಲೀಷೆಲ್ಲ ಮಾತಾಡ್ತೀಯಾ. ಆದರೆ ನಮ್ಮ ಮನೆಗಿರೋ ಗೂಬೆಗೆ ಒಂದು ಇಂಗ್ಲೀಷ್ ಬರಲ್ಲ, ಏನು ಬರಲ್ಲ, ಏನು ಬರಲ್ಲ. ಅದೇನು ಅಂತ ಹೋಗಿ ಕಟ್ಕೊಂಬಿಟ್ನೋ ಚಿನ್ನು, ನಂಗಂತೂ ತುಂಬ ಬೇಜಾರಾಗ್ಬಿಟ್ಟೈತೆ. ನೀನು ಬಂದು ನನ್ನ ಕಣ್ ತೆರೆಸ್ಬಿಟ್ಟೆ.
ಅಯ್ಯೋ ಮುದ್ದು, ಅಷ್ಟೊಂದು ಹೊಗಳು ಬೇಡ ನನ್ನ, ನಂಗೆ ತುಂಬ ನಾಚಿಕೆ ಆಗುತ್ತೆ. ಹ್ಮ್, ಸರಿ ಮುದ್ದು, ನನಗೆ ಯಾವ ಥರ ಚೈನ್ ಕೊಡಿಸ್ತೀರಾ? ಡಿಸೈನ್ ಕಳಿಸಿ. ಆಮೇಲೆ ನನಗೆ ಬರ್ತಡೇಗೆ ಬಟ್ಟೆ ಕೊಡ್ಸಲ್ವಾ?
ಅಯ್ಯೋ ಚಿನ್ಮರಿ, ನಿಂಗೆ ಕೇಳೋದೆಚ್ಚ ನಂಗೆ ಕೊಡ್ಸೋದೆಚ್ಚ ಹೇಳು. ಓ, ನೀನು ಮಾಲ್ಗೆ ಹೋಗೋಣ ಸರಿನಾ? ನಿಂಗೆ ಯಾವ್ಯಾವ ಬ್ರ್ಯಾಂಡು ಯಾವ್ಯಾವ ಬಟ್ಟೆ ಬೇಕು ಎಲ್ಲ ತಗೋ, ಆಯ್ತಾ?
ಅಯ್ಯೋ ಹೌದಾ? Oh my god, really? Okay ಮುದ್ದು, ನೀನು ಎಷ್ಟು ಒಳ್ಳೆಯವನು. I love you so much. ಹಾಗಾದರೆ ಯಾವ ಮಾಲ್ಗೆ ಹೋಗೋಣ? ನೋಡಿ, ನನಗೆ ಹತ್ತು ಸಾವಿರ ರೂಪಾಯಿ ಬಟ್ಟೆ ಕೊಡಿಸ್ಬೇಕು ಆಯಿತಾ? ಆಮೇಲೆ ನೀವು ಕೋಪ ಮಾಡ್ಕೊಂಬಿಟ್ರೆ?
ಅಯ್ಯೋ ಚಿನ್ನು, ನಾನು ಯಾಕೆ ಕೋಪ ಮಾಡ್ಕೊಳ್ಳಿ ಹೇಳು? ನಾನು ನೀನು ಕೇಳಿದ್ದೆಲ್ಲ ಕೊಡಿಸ್ತೀನಿ ಸರಿನಾ? ಮಾಲ್ಗೆ ಹೋಗೋಣ, ಚೆನ್ನಾಗಿ ತಿನ್ನೋಣ, ಮೂವಿಗೆ ಹೋಗೋಣ, ಆಮೇಲೆ ಇನ್ನು ಎಲ್ಲೆಲ್ಲಿ ಬೇಕೋ ಎಲ್ಲ ಕಡೆ ಹೋಗೋಣ ಸರಿನಾ? ನೋಡು, ನಿನಗೆ ಕೊಡಿಸ್ತಾ ಇವೆಲ್ಲ ಇನ್ಯಾರಿಗೆ ಕೊಡಿಸ್ಲಿ ನಾನು ಹೇಳು? ಆ, ಸರಿನಾ? ಹೆಂಗಿದ್ರು ನಂಗೆ ಸಂಬಳ ಆಗುತ್ತಲ್ವಾ, ಆ, ಹೋಗೋಣ ಆಯ್ತಾ?
ಸಂಬಳ ಆಗುತ್ತಾ? ಆ, ಸರಿ ಮುದ್ದು, ಹಂಗಾರೆ ಇನ್ನೂ ಒಂದು ಐದು ಸಾವಿರ ಎಕ್ಸ್ಟ್ರಾ ನಾನು ಆ, ಹೊಸ ಹೊಸ ಬಳೆ ಓಲೆ ಎಲ್ಲ ತಗೊಳ್ಳಾ?
ಓಕೆ ಚಿನ್ನು, ತಗೋ, ನಿಂಗೆ ಏನೇನು ಬೇಕು ಎಲ್ಲ ತಗೋ. ಸರಿ, ಯಾವತ್ತು ಹೋಗೋಣ? ನಾಳೆ ಹೋಗೋಣ?
ಅಯ್ಯೋ, ನಂಗೆ ಆಫೀಸ್ ಇದೆ ನಾಳೆ, ನಾಳೆ ಬೇಡ, ಆ, ನಾಡಿದ್ದು ಹೋಗೋಣ.
ಅಯ್ಯೋ ನಾಡಿದ್ದ ನಂಗೂ ಕೆಲಸ ಆಯ್ತಲ್ಲ ಚಿನ್ನು.
ಹೋಗಿ, ಯಾವಾಗಲೂ ಇದೇ ಆಯಿತು.
ಆಯ್ತು ಆಯ್ತು ಆಯ್ತು, ಹೋಗೋಣ, ನಾಡಿದ್ದೆ ಹೋಗೋಣ, ಬೇಕಾದ್ರೆ ರಜಾ ಹಾಕ್ತೀನಿ ನಾನು.
ವಾವ್, ಓಕೆ ಮುದ್ದು, ಹ್ಮ್, ಸರಿ ಆಯಿತು. ಮತ್ತೆ ಇನ್ನೇನು ಸಮಾಚಾರ ಮುದ್ದು? ಹೊಟ್ಟೆ ತುಂಬ ಹಸಿತಿದೆ, ಯಾವುದಾದ್ರೂ ಒಳ್ಳೆ ಹೋಟೆಲ್ಗೆ ಹೋಗಿ ಊಟ ಮಾಡೋಣ?
ಓ ಅದಕ್ಕೇನಂತೆ ಬಾಬುದು, ನಂಗೂ ತುಂಬ ಹೊಟ್ಟೆ ಹಸಿದಿದೆ ಗೊತ್ತಾ? ಆ ಗೂಬೆ ಏನು ಅಡುಗೆನೇ ಮಾಡಿರ್ಲಿಲ್ಲ, ಇಲ್ಲಾಂದ್ರೆ ಬಾಕ್ಸ್ ಹಾಕೊಂಡು ನಿಂಗೂ ಏನಾದ್ರು ತಗೊಂಬಂದು ಕೊಡ್ತಿದ್ದೆ.
ವಾಟ್? ಛೀ, ನಾನು ಅವಳು ಮಾಡೋ ಅಡುಗೆ ತಿನ್ಬೇಕಾ? ಏನು ಮಾತಾಡ್ತೀಯ ಮುದ್ದು ನೀನಂತೂ? ನನ್ಗೆ ಯಾವತ್ತೂ ಆ ಊಟ ಎಲ್ಲ ತೊಗೊಂಬಂದು ಕೊಡಬೇಡಿ ಅವಳು ಮಾಡೋದು. ನೋಡಿ, ನೀವು ನನಗೆ ಮಾತ್ರ, ಅವಳ ಜೊತೆ ನೀವು ಚೆನ್ನಾಗಿರಬೇಡಿ.
ಏ ಚಿನ್ನು, ನಿಂಗೊಂದು ವಿಷಯ ಗೊತ್ತಾ? ಅವಳು ನನ್ನ ಮಾತು ಕೂಡ ಆಡ್ಸಲ್ಲ, ಮಾತಾಡ್ಸಿಲ್ಲ, ಅವಳೇ ಮಾತಾಡ್ಸಿಲ್ಲ ಅನ್ಕೋ, ಚೆನ್ನಾಗಿ ಜಗಳ ತೆಗೆದ್ಬಿಟ್ಟು ಬೈದ್ಬಿಡ್ತೀನಿ. ಆಮೇಲೆ ನಾವು ಮಾತಾಡಲ್ಲ ಗೊತ್ತಾ? ಹಾಂ, ನಾನು ನಿನ್ನನ್ನು ಬಿಟ್ಟು ಇನ್ಯಾರನ್ನೂ ಮಾತಾಡ್ಸ್ಬಾರ್ದು, ಇನ್ಯಾರ ಜೊತೆನೂ ಚೆನ್ನಾಗಿರ್ಬಾರ್ದು ಅಂತ ಡಿಸೈಡ್ ಆಗ್ಬಿಟ್ಟಿದ್ದೀನಿ. ನಂಗಂತೂ ನೀನು ನೋಡ್ದಾಗೆಲ್ಲ ನಾನು ಯಾಕಾದ್ರೂ ಮದುವೆ ಆಗ್ಬಿಟ್ಟು ಅಂತ ಗಿಲ್ಟ್ ಫೀಲ್ ಆಯ್ತದೆ ಗೊತ್ತಾ ಚಿನ್ನು?
ಹೌದಾ ಮುದ್ದು, ಪರವಾಗಿಲ್ಲ ಬಿಡು, ಮುಂದಕ್ಕೆ ನಾವು ಮದುವೆ ಆಗ್ತೀವಲ್ವಾ?
ಹ್ಞೂ, ಮತ್ತೆ ಅವಳಿಗೆ ಡೈವರ್ಸ್ ಕೊಟ್ಬಿಟ್ಟು ನಿನ್ನ ಮದುವೆ ಆಯ್ತಾ ಇರೋದೇ.
ಅಯ್ಯೋ, ಆಮೇಲೆ ಇವಾಗ ಡೈವರ್ಸ್ ಎಲ್ಲ ಹೆಂಗ್ ಮಾತಾಡ್ತೀಯ ಮುದ್ದು ನೀನು? ಇವಾಗ ಅವ್ರ ಮನೆಯವರೆಲ್ಲ ಏನು ಬೈಯಲ್ವಾ?
ಅಯ್ಯೋ, ಯಾರು ಕೇಳ್ತಾರೆ ಮುದ್ದು, ಅವ್ರ ಮನೆಯವರು ಯಾರು ಕೇಳಲ್ಲ. ಯಾ ಅವ್ರ ಅವ್ರ ಅಪ್ಪಿಲ್ಲ, ಅವ್ರು ಹೂವು ಒಬ್ಳೆ ಇರೋದು. ಇವಾಗ ಅವ್ರ ಅಮ್ಮ ತಿಂದು ತಿಂದು ಬರೀ ಡುಮ್ಮ ಆಗ್ಬಿಟ್ಟದೆ. ನಮ್ಮ ಅತ್ತೆ <laughs> ಎಷ್ಟು ದಪ್ಪ ಆಗೋಳು ಗೊತ್ತಾ?
ಹೌದಾ ಮುದ್ದು?
ಹ್ಞೂ, ಏಳು ದಪ್ಪ ಆಗೋಳು ಗೊತ್ತಾವ ಅಮ್ಮ. ನನಗೆ ನೋಡ್ಬಿಟ್ಟು ನಮ್ಮ ಅತ್ತೆ ಅಂತ ಅನ್ಕೊಂಬಿಟ್ಟೆ. ಅಯ್ಯೋ ದೇವ್ರೆ. ಆಮೇಲೆ ಒಬ್ಳು ಅಜ್ಜಿ ಅವಳೆ ಕಾಗೆ ಮುಕ್ಕಿ, ಯಾವಾಗಲೂ ಬುಡ್ಕತಾನೆ ಇರ್ತಾಳೆ ಕಣ್ಮುದು, ಯಾವಾಗಲೂ ಬುಡ್ಕತಿರ್ತಾಳೆ. ಇನ್ನ ಏನೋ ತಮ್ಮ ಬೆಂಗ್ಳೂರ್ನಾಗ ಓದ್ತಾನಂತೆ. ಅಯ್ಯೋ, ಏನೋ ಹೇಳ್ತಿಲ್ಲವ, ಅದು ಏನೋ ಇಂಜಿನಿಯರಿಂಗ್ ಓದ್ತಾನಂತೆ ಬೆಂಗ್ಳೂರ್ನಾಗೆ, ಏನೋ ಫ್ರೀ ಸೀಟ್ ಸಿಕ್ಬಿಡ್ತಂತೆ ಅಂತ ಓದ್ಸಿ ಉಳ್ಕೊತಿರ್ಲಿಲ್ಲ. ಅಯ್ಯೋ ಬಾ, ಅದು ಯಾರನ್ನ ಲವ್ ಮಾಡಿ ಎಲ್ಲಿ ಹೊಡೀತದೋ. ಆಮೇಲೆ ಇನ್ನ ಯಾರೋ ಒಬ್ಬ ತಾತಿರ್ಬೇಕು ಅಷ್ಟೇ ಅವ್ರ ಮನೆಗಿರೋರು. ಇನ್ನು ಯಾಕೆ ಕೇಳಪ್ಪ ಮುದು, ಅದು ಇದು ಜಗಳ ತೆಗ್ದ್ಬಿಟ್ಟು ಡೈವರ್ಸ್ ಕೊಟ್ಬಿಟ್ಟು ನಿನ್ನೆ ಮದುವೆ ಆಗೋದು ನಾನು, ಸರಿನಾ?
ಹೌದಾ ಮುದ್ದು, ಆ ಟೈಮ್ ಯಾವಾಗ ಬರುತ್ತಂತ ನಾನಂತೂ ಕಾಯ್ತಾ ಇದ್ದೀನಿ.
ನಾನು ಅಷ್ಟೇ ಚಿನ್ನು, ನೀನು ಬಿಟ್ಟಿರೋಕ್ಕಾಗಲ್ಲ ನನಗೆ.
ಸರಿ ಮುದ್ದು, ಬಾ, ತುಂಬ ಹೊಟ್ಟೆ ಹಸಿತಿದೆ, ಯಾವ್ದಾದ್ರು ಹೋಟೆಲ್ಗೆ ಹೋಗಿ ಚೆನ್ನಾಗಿ ತಿನ್ನೋಣ.
ಹ್ಞೂ, ಸರಿ ಮುದ್ದು, ಆಯಿತು, ನಡಿ ಹೋಗೋಣ.
ಮುಂದುವರೆಯುವುದು. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಬರ್ತೀವಿ.